Hi everyone, welcome back to my YouTube channel. ಈಗ ಟೈಮ್ ಎಷ್ಟು ಗೊತ್ತಾ? ರಾತ್ರಿಯ 11:15 ಆಗ್ತಾ ಇದೆ. ಇಷ್ಟೊತ್ತಿಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ನಾಳೆ ವಿಷು ಹಬ್ಬ ಇದೆ, ಅದಕ್ಕೆ ಅಂತ ಕಣಿ ಇಡ್ತಾ ಇದ್ದೀವಿ ಇವಾಗ. ಇವತ್ತು ರಾತ್ರಿನೇ ಇಡೋದು, ನಾಳೆ ಹಬ್ಬ ಅಂದರೆ ಅದು ಕಣಿ ಇವತ್ತು ರಾತ್ರಿನೇ ಇಡೋದು. ಹಾಗಾಗಿ ಆ ಕೆಲಸದಲ್ಲಿದ್ವಿ. ಇವಾಗ ಜಸ್ಟ್ ಇವಾಗ ಫಿನಿಶ್ ಆಯಿತು. ಒಂದು ಸಲ ತೋರಿಸ್ತೀನಿ ನಿಮಗೆ, ಜಸ್ಟ್ ಗ್ಲ್ಯಾನ್ಸ್ ಅಷ್ಟೇ. ಡಿಟೇಲಾಗಿ ಅದನ್ನು ನಾಳೆ ತೋರಿಸ್ತೀನಿ ನಾನು. ನಾಳೆ ಈ ವ್ಲಾಗ್ ನಾಳೆಗೆ ಕಂಟಿನ್ಯೂ ಆಗುತ್ತೆ, ಓಕೆನಾ? ನೋಡಿ, ಜಸ್ಟ್ ಇಷ್ಟೇ ತೋರಿಸ್ತೀನಿ ಇವಾಗ. ಇದಕ್ಕೆ ಇದರ ಇನ್ನೂ ಇಡೋದಿದೆ, ಇದಕ್ಕೆ ಹೂವೆಲ್ಲ ಇಟ್ಟಿಲ್ಲ, ಇನ್ನೂ ಬಾಡೋಗುತ್ತೆ ಅಂತ. ಅದಕ್ಕೆ ನಾಳೆ ಫಸ್ಟ್ ಬೆಳಗ್ಗೆ ಯಾರು ಹೇಳ್ತಾರೋ ಅವರು ಹೂವಿಟ್ಟು, ನಾನು ಅಥವಾ ಸುದರ್ಶನ್ ಇಬ್ಬರಲ್ಲೊಬ್ಬರು ಹೂವಿಟ್ಟು ದೀಪ ಹಚ್ಚಿ, ಅದೇ ಹೂವಿಟ್ಟು ದೀಪ ಹಚ್ಚಬೇಕು ಬೆಳಗ್ಗೆ ಎದ್ದು. ಒಂದು ಲೆಕ್ಕಕ್ಕೆ ಹಬ್ಬ ಇವಾಗಿಂದನೇ ಸ್ಟಾರ್ಟ್ ಆಯಿತು, ಹಾಗಾಗಿ ನನ್ನ ಹಬ್ಬದ vlog ಕೂಡ ಇವಾಗನೇ ಸ್ಟಾರ್ಟ್ ಮಾಡಿದೆ. ವಿಷು ಹಬ್ಬ ಅಂದರೆ ಏನು, ಕಣಿ ಅಂದರೆ ಏನು, ಇದ್ರ ಬಗ್ಗೆ ನನಗೆ ಗೊತ್ತಿರೋವಷ್ಟನ್ನು ನಾನು ನಾಳೆ ಹೇಳ್ತೀನಿ ಡೀಟೇಲಾಗಿ. ಈ ವ್ಲಾಗ್ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? Good morning, happy Vishu. Vishu ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಎಲ್ಲ ಕರುಣಿಸಲಿ ಅಂತ ಹಾರೈಸ್ತೀನಿ. ಇವಾಗ ಬೆಳಗ್ಗೆ ಎದ್ದು ನಮ್ಮದಿಬ್ಬರದ್ದು ಕಣಿ ಎಲ್ಲ ನೋಡಿ ಆಯಿತು. ಶ್ರೇಯಾಂಕ್ ಎದ್ದಿಲ್ಲ ಇನ್ನು. ಇನ್ನು ನೆಕ್ಸ್ಟ್ ಕೆಲಸ ಏನಂದರೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅಡುಗೆ ಮಾಡಿ ಪೂಜೆ ಮಾಡೋದು ಎಲ್ಲ ಬಾಕಿ ಇದೆ. ಅದಕ್ಕೂ ಮೊದಲು ಒಂದು ಸಲ ಕಣಿನ ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ಡೀಟೇಲಾಗಿ. ಶ್ರೇಯಾಂಕು ಎದ್ದ ಇವಾಗ. ನಾನು ಬೆಡ್ರೂಮಿಂದಾನೇ ಅವನನ್ನು ಕಣ್ಮುಚ್ಕೊಂಡು ಕರ್ಕೊಂಡು ಬಂದೆ. ಫಸ್ಟಿಗೆ ದೇವರನ್ನೇ ನೋಡಲಿ ಎದ್ದ ತಕ್ಷಣ ಅಂತ.
Krishna.
ಈ ಹಬ್ಬದ ಕ್ರಮ ಇರೋದೇ ಹೀಗೇನೆ, ಮಕ್ಕಳು ಅಂತಲ್ಲ ದೊಡ್ಡವರು ಸಹ ಅಷ್ಟೇ. ಎಚ್ಚರ ಆದ ತಕ್ಷಣ ಕಣ್ಮುಚ್ಕೊಂಡು ಬಂದು ದೇವರ ಮುಂದ್ಗಡೆ ನಿಂತು ದೇವರಿಗೆ ನಮಸ್ಕಾರ ಮಾಡೋದು. ಶ್ರೇಯಾಂಕ್ ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ದೇವರ ಮುಂದ್ಗಡೆ ಕೂತ್ಕೊಂಡು ದೇವರನ್ನೇ ನೋಡ್ತಾ ಇದ್ದ. ಅವನಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಕೃಷ್ಣಂದು ಕಾರ್ಟೂನ್ಸ್ ಎಲ್ಲ ನೋಡ್ತಾನೆ, ಹಾಗಾಗಿ ಕೃಷ್ಣಂದು ತುಂಬ ಪರಿಚಯ ಅವನಿಗೆ. ಹಾಗಾಗಿ ನೋಡ್ತಾ ಇದ್ದ ಕೂತ್ಕೊಂಡು ಏನು ಇದು ಅಂತ. ಕಣಿ ಎಲ್ಲ ನೋಡಿ ಆದಮೇಲೆ ಸ್ನಾನ ಮುಗಿಸ್ಕೊಂಡ್ವಿ. ಸ್ನಾನ ಎಲ್ಲ ಆದಮೇಲೆ ಇವಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸಾಮಾನ್ಯ ಎಲ್ಲರ ಮನೆಯಲ್ಲೂ ವಿಷುಗೆ ಬೆಳಗಿನ ತಿಂಡಿ ಕೊಟ್ಟಿಗೆನೇ ಇರುತ್ತೆ. ಕೊಟ್ಟಿಗೆ ಅಂತ ಹೇಳ್ತೀವಿ ನಾವು ಇದಕ್ಕೆ.
ಕಡುಬು ಮಾಡ್ತೀವಿ ಅಲ್ವಾ, ಅದೇ ಥರ ಇದು. ಮೂಡೆಯಲ್ಲಿ ಮಾಡ್ತಾರೆ ಇದನ್ನು ಊರಲ್ಲೆಲ್ಲ. ನಾನು ಯಾವುದೋ ಒಂದು ಹಳೆ ಅಷ್ಟಮಿ ವ್ಲಾಗಲ್ಲಿ ಅನಿಸುತ್ತೆ ಹೇಳಿದ್ದೀನಿ ಮೂಡೆ ಅಂದರೆ ಏನು ಅಂತ. ಮೂಡೆ ಅಂದರೆ ಬಾಳೆ ಎಲೆ ಅಥವಾ ಹಲಸಿನ ಎಲೆಯಲ್ಲಿ ಈ ಗ್ಲಾಸ್ ಶೇಪಲ್ಲಿ ಅದನ್ನು ಕಟ್ತಾರೆ, ಮಾಡ್ತಾರೆ ಅದನ್ನು. ಆಮೇಲೆ ಅದಕ್ಕೆ ಈ ಥರ ಹಿಟ್ಟು ಹಾಕಿ ಬೇಯಿಸೋದು. ನನಗೆ ಇಲ್ಲಿ ಅದೆಲ್ಲ ಸಿಗಲ್ಲ ಜಾಸ್ತಿ, ಅಂದರೆ ಎಲೆನೂ ಇಲ್ಲ ಅಲ್ವಾ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಗ್ಲಾಸಲ್ಲೇ ಇಡ್ಲಿ ಮಾಡ್ತೀನಿ. ಇಡ್ಲಿ ಅಂದರೆ ಇದಕ್ಕೆ ಕೊಟ್ಟಿಗೆ ಅಂತಲೇ ಹೇಳೋದು ಅಷ್ಟಮಿ ದಿನ. ಈ ಥರ ಇಟ್ಟು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ನೋಡಿ ಹೀಗೆ ಬೇಯೋಕ್ಕೆ ಇಡೋದು ಇದನ್ನು. ನೋಡಿ, ಬೆಂದಾದ ಮೇಲೆ ಈ ಥರ ಇರುತ್ತೆ, ಗ್ಲಾಸ್ ಶೇಪಲ್ಲಿ ಇರುತ್ತೆ ಈ ಇಡ್ಲಿ. ಇದನ್ನು ಆಮೇಲೆ ಬೇಕಿದ್ದರೆ ಈ ಥರ ಕಟ್ ಮಾಡ್ಕೋಬೋದು. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಅಂತ ತೆಂಗಿನಕಾಯಿ ಹಾಲು, ಹಾಗೆಯೇ ಸಾಂಬಾರು ಮಾಡಿದ್ದೆ. ಇವಿಷ್ಟು ಇವತ್ತು ಬೆಳಗ್ಗಿನ ಬ್ರೇಕ್ಫಾಸ್ಟ್. ಬೆಳಗ್ಗಿನ ಒಂದು ರೌಂಡ್ ಕೆಲಸ ನಂದು ಮುಗೀತು. ಅಂದರೆ ತಿಂಡಿಗೆಲ್ಲ ರೆಡಿ ಮಾಡಿಟ್ಟು ಇವಾಗ ಇವರು ಪೂಜೆಗೆ ಸ್ಟಾರ್ಟ್ ಮಾಡಿದರು. ಪೂಜೆ ಆದಮೇಲೆ ತಿಂಡಿ ತಿನ್ನೋದು ನಾವು. ಸೊ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ. ಪೂಜೆ ಮಾಡಿ ನಾನು ಮಾಡಿದ್ದೆ ಅಲ್ವಾ ಅಲ್ಲಿ ಇದು ಕೊಟ್ಟಿಗೆ, ಕಾಯಿ ಹಾಲು, ಹಾಗೆಯೇ ರಸಾಯನ ಕೂಡ ಮಾಡಿದ್ದೆ ಮಾವಿನ ಹಣ್ಣಿದು. ಅದನ್ನು ಸಹ ದೇವರಿಗೆ ಸಮರ್ಪಣೆಗೆ ಇಟ್ಟು, ಸಮರ್ಪಣೆ ಇಟ್ಟಾದಮೇಲೆ ನೆಕ್ಸ್ಟು ದೇವರಿಗೆ ಪೂಜೆ ಮಾಡೋದು ಕೃಷ್ಣನಿಗೆ.
ಇಂಚ ಮಂಪು.
ನಾನು ಡ್ರಿಂಕ್ ಮಾಂಪು. ಎಸ್.
ಚಾಮಿ ಅಂಪು ಒಂಜಿ they.
ಚಾಮಿ ಅಂಪು they fire ಪಡಿಯ.
ಚಾಮಿ ಅಂಪು, ಚಾಮಿ ಅಂಪು. Hi, welcome back. ಹಬ್ಬ ಅಂದಮೇಲೆ ಸ್ವಲ್ಪ ಆದರೂ ರೆಡಿ ಆದ್ರೇ ಅದು ಹಬ್ಬ ಅಂತ ಅನ್ನಿಸ್ಕೊಳ್ಳೋದು ಅಲ್ವಾ? ಹಾಗಾಗಿ ನಾನು ಅಷ್ಟೇ ಸಿಂಪಲಾಗಿ ರೆಡಿ ಆದೆ. ಸ್ನಾನ ಮುಗಿಸ್ಕೊಂಡು ಅಡುಗೆ ಕೆಲಸ ಎಲ್ಲ ಫಿನಿಶ್ ಆದಮೇಲೆ ಸಾರಿ ಉಟ್ಕೊಂಡೆ. ಯಾಕಂದರೆ ಸಾರಿ ಉಟ್ಕೊಂಡು ಅಡುಗೆ ಕಿಚನಲ್ಲಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಸಾರಿ ಉಟ್ಕೊಂಡೆ. ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ. ಊರಲ್ಲಿದ್ದರೆ ಟೆಂಪಲ್ಗಳಿಗೆಲ್ಲ ಹೋಗ್ತೀವಿ ನಾವು, ದೇವಸ್ಥಾನಗಳಿಗೆಲ್ಲ ಹೋಗಿ ಅಲ್ಲೂ ಕಣಿ ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನು ನೋಡಿ ಕೈ ಮುಕ್ಕೊಂಡು ಬರ್ತೀವಿ ಊರಲ್ಲಿದ್ದರೆ. ಇಲ್ಲಿ ಬೆಂಗಳೂರಲ್ಲಿ ಸಾಮಾನ್ಯ ವಿಷು ಹಬ್ಬನ ನನ್ನ ಪ್ರಕಾರ ಅಷ್ಟಾಗಿ ಆಚರಿಸಲ್ಲ ಯಾವುದೇ ದೇವಸ್ಥಾನಗಳಲ್ಲೂ ಸಹ. ಹಾಗಾಗಿ ಎಲ್ಲೂ ಹೋಗಿಲ್ಲ ನಾವು. ಮನೆಯಲ್ಲೇ ಕಣಿ ಇಡ್ತೀವಿ ಅಲ್ವಾ, ಮನೆಯಲ್ಲೇ ಕೈ ಮುಗಿತೀವಿ ಅಷ್ಟೇ. ಇವಾಗ ವಿಷು ಹಬ್ಬದ ಬಗ್ಗೆ ನಾನು ಸ್ವಲ್ಪ ನನಗೆ ಗೊತ್ತಿರುವಷ್ಟು ಮಾಹಿತಿ ನಿಮಗೆ ಕೊಡ್ತೀನಿ. ವಿಷು ಹಬ್ಬ ಅಂದರೆ ಇದು ಯುಗಾದಿನೇ. ಮೊನ್ನೆ ಆಯ್ತಲ್ವ, ಅದು ಚಂದ್ರಮಾನ ಯುಗಾದಿ, ಇದು ಸೌರಮಾನ ಯುಗಾದಿ. ಸೌರಮಾನ ಯುಗಾದಿನ ನಾವು ವಿಷು ಅಂತ ಕರಿತೀವಿ. ಇದು ಹಬ್ಬಗಳು ಹಾಗೇನೆ ಅಲ್ವಾ, ಪ್ರಾಂತ್ಯಗಳು ಚೇಂಜ್ ಆಗ್ತಾ ಇದ್ದಂಗೆ ಹಬ್ಬಗಳ ಹೆಸರು ಸಹ ಬದಲಾಗ್ತಾ ಹೋಗುತ್ತೆ. ಆದರೆ ಅದರ ಕಾನ್ಸೆಪ್ಟ್, ಹಬ್ಬಗಳ ಕಾನ್ಸೆಪ್ಟು, ಉದ್ದೇಶ, ಅದನ್ನು ಆಚರಿಸೋದು ಎಲ್ಲನೂ ಒಂದೇ ಕಾರಣಕ್ಕಾಗಿ ಅಲ್ವಾ. ಯುಗಾದಿನ ಹೇಗೆ ವರ್ಷದ ಮೊದಲ ದಿನ ಅಂತ ಆಚರಿಸ್ತಾರೋ ಹಾಗೇ ಇದು ಸಹ, ವಿಷು ಸಹ ಅಷ್ಟೇ ನಮಗೆ ವರ್ಷದ ಮೊದಲ ದಿನ. ಈ ಹಬ್ಬನ, ವಿಷು ಹಬ್ಬನ ಹೆಚ್ಚಾಗಿ ಕೇರಳದಲ್ಲಿ ಹಾಗೆ ಕರ್ನಾಟಕದ ಕರಾವಳಿ ಭಾಗದಲ್ಲಿ, ಕರಾವಳಿಯ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಈ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಆಚರಿಸ್ತಾರೆ.
ವಿಷು ಅನ್ನೋದು ಸಹ ಸುಗ್ಗಿ ಹಬ್ಬನೇ. ಈಗ ಕಣಿ ಇಡೋದು, ಕಣಿ ಇಡೋದು ಅಂದರೆ ಏನು ಅಂತ ಹೇಳ್ತೀನಿ. ಕಣಿ ಅಂದರೆ ಮೊದಲು ನೋಡೋದು ಅಂತ. ಈ ಕಣಿನ ನಾವು ಹಿಂದಿನ ಪ್ರೀವಿಯಸ್ ಡೇನೆ ನಾನು ತೋರಿಸಿದ್ದೀನಿ ವ್ಲಾಗಲ್ಲಿ. ಹಿಂದಿನ ದಿನಾನೇ ಇಡ್ತೀವಿ ನಾವು ಕಣಿನ. ಯಾಕೆಂದರೆ ನೆಕ್ಸ್ಟ್ ಡೇ ಅಂದರೆ ವಿಷು ವರ್ಷದ ಮೊದಲ ದಿನ ಅಂತ ನಾನು ಆಗಲೇ ಹೇಳಿದೆ. ಆ ದಿನ ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಮೊದಲು ನಾವು ದೇವರನ್ನೇ ನೋಡಬೇಕು ಅಂತ ಅದರ ಅರ್ಥ. ಹಾಗಾಗಿ ಹಿಂದಿನ ದಿವಸನೇ ರೆಡಿ ಮಾಡಿಟ್ಟಿರ್ತೀವಿ. ನೆಕ್ಸ್ಟ್ ಡೇ ಎದ್ದ ತಕ್ಷಣ ಹೋಗಿ ನಾವು ದೇವರನ್ನು ನೋಡ್ತೀವಿ, ದೇವರನ್ನು ನೋಡಿ ಕೈ ಮುಗಿತೀವಿ. ಹಾಗೆಯೇ ಅಲ್ಲೊಂದು ಕನ್ನಡಿ ಇಟ್ಟಿರ್ತೀವಿ ನಾವು, ಅದನ್ನು ವಾಲ್ ಕನ್ನಡಿ ಅಂತ ಹೇಳ್ತಾರೆ. ಅಂದರೆ ಕೆಲವು ಮನೆಗಳಲ್ಲಿ ವಿಷುಗೆ ಅಂತಲೇ ಒಂದು ಕನ್ನಡಿ ಇರುತ್ತೆ, ಆ ದಿನ ಮಾತ್ರ ಅದನ್ನು ಯೂಸ್ ಮಾಡ್ತಾರೆ ಪೂಜೆಗೆ ಅಂತ ಹೇಳಿ. ಅದು ಇಲ್ಲದೆ ಇರೋರು ಮಾಮೂಲಿ ಯಾವ ಕನ್ನಡಿನೂ ಇಡ್ಬೋದು. ಸೊ ದೇವರನ್ನು ನೋಡಿ ಆ ಕನ್ನಡಿನ ನೋಡಬೇಕು, ನಮ್ಮ ಮುಖನ ನಾವು ನೋಡ್ಕೋಬೇಕು ಅಂತ ಪದ್ಧತಿ ಇರೋದು. ಆಮೇಲೆ ಕೈ ಮುಗಿದು ಬರೋದು. ಎಲ್ಲ ಹಬ್ಬ ಹೇಗೆ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆದಮೇಲೆ ನಾವು ದೇವ್ರಿಗೆ ಕೈ ಮುಗಿಯೋದು ಈ ಥರ ಇರುತ್ತೆ. ಆದರೆ ವಿಷು ಹಬ್ಬದಲ್ಲಿ ಹಾಗಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾವು ದೇವರನ್ನು ನೋಡಬೇಕು. ಇಲ್ಲಿ ಕೃಷ್ಣನನ್ನು ಇಡ್ತಾರೆ ಕಣಿಯಲ್ಲಿ, ಕೃಷ್ಣ ಮುಖ್ಯ ದೇವರಾಗಿರ್ತಾರೆ ಇಲ್ಲಿ. ಅದು ಯಾಕೆ ಅಂತ ನನಗೆ ರೀಸನ್ ಗೊತ್ತಿಲ್ಲ. ಕೆಲವು ಕತೆಗಳ ಪ್ರಕಾರ ನರಕಾಸುರನನ್ನು ಕೊಂದ ದಿನ ಇವತ್ತು ಅಂತ ಹೇಳ್ತಾರೆ. ಆದರೆ ದೀಪಾವಳಿಯಲ್ಲೂ ನಾವು ನರಕ ಚತುರ್ದಶಿ ಅಂತ ಆಚರಿಸ್ತೀವಿ ಅಲ್ವಾ, ಅದು ನರಕಾಸುರನನ್ನು ಕೊಂದ ದಿನ ಅಲ್ವಾ. ಸೊ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ ಏನು ಅಂತ. ನನ್ನ ಪ್ರಕಾರ ಏನಿರ್ಬೋದು ಅಂದರೆ ಕೇರಳಿಗರಿಗೆ ಕೃಷ್ಣ ಇಷ್ಟ ದೇವರು ಅಲ್ವಾ, ಹಾಗಾಗಿ ದೇವರು ಅಂದರೆ ಕೃಷ್ಣ ಅನ್ನೋದು ನಂಬಿಕೆ ಇರಬಹುದೋ ಏನೋ ಗೊತ್ತಿಲ್ಲ ನನಗೆ. ಹಾಗಾಗಿ ವಿಷುವಿನಲ್ಲಿ ಕೃಷ್ಣನಿಗೆ ಪ್ರಾಶಸ್ತ್ಯ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕಣಿ ಅಂದರೆ ಮೊದಲು ನೋಡೋದು ಅಂತ. ಫಸ್ಟಿಗೆ ವರ್ಷದ ಮೊದಲ ದಿನ ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ದೇವರನ್ನು ನೋಡಬೇಕು ಅನ್ನೋದು. ಈ ಕಣಿಗೆ ಏನೆಲ್ಲ ಇಡ್ತಾರೆ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಬೆಳೆಗಳನ್ನು ಅವರೇ ಬೆಳೀತಾ ಇದ್ರು ರೈತರು ಎಲ್ಲ. ತರಕಾರಿಗಳಿರ್ಬೋದು, ಹೂವುಗಳಿರ್ಬೋದು, ಹಣ್ಣುಗಳಿರ್ಬೋದು, ಅದನ್ನು ಎಲ್ಲ ದೇವರಿಗೆ ಸಮರ್ಪಿಸ್ತಾರೆ. ಸುಗ್ಗಿ ಹಬ್ಬ ಅಂತ ನಾನು ಆಗಲೇ ಹೇಳಿದೆ ಅಲ್ವಾ, ಇದಕ್ಕೇನೆ ಕಣಿ ಇಡೋದಕ್ಕೆ ಅವರವರು ಬೆಳೆದಿರುವಂತಹ ಬೆಳೆಗಳನ್ನೇ ದೇವರಿಗೆ ಇಡ್ತಾರೆ. ಹಾಗೆ ಅದರ ಜೊತೆಗೆ ಮಂಗಳಕರ ದ್ರವ್ಯಗಳು ಯಾವುದು ಎಲ್ಲವನ್ನು ಸಹ ಇಡ್ಬೋದು. ಇವಾಗ ವೀಳ್ಯದೆಲೆ ಇರ್ಬೋದು, ಅಡಿಕೆ ಇರ್ಬೋದು, ಹಾಗೆಯೇ ಕುಂಕುಮ ಮತ್ತು ಅಕ್ಕಿ, ಕನ್ನಡಿ, ಹೊಸ ಬಟ್ಟೆ, ಇವೆಲ್ಲನೂ ಅಷ್ಟೇ ಅಲ್ವಾ, ಮಂಗಳಕರ ದ್ರವ್ಯಗಳು ಅಂತಲೇ ಹೇಳ್ತೀವಿ ನಾವು. ಅಂದರೆ ಶುಭ ವಸ್ತುಗಳು ಅಂತ. ಅಂತಹ ವಸ್ತುಗಳನ್ನು ಎಲ್ಲನೂ ಕಣಿಗೆ ಇಡ್ತಾರೆ. ಯಾಕೆಂದರೆ ಶುಭ ತರುವಂತಹ ವಸ್ತುಗಳನ್ನು ಎಲ್ಲ ಅವತ್ತು ಬೆಳಗ್ಗೆ ನಾವು ನೋಡಬೇಕು ಅಂತ, ದೇವರ ಜೊತೆಗೆ ಅವುಗಳನ್ನು ಸಹ ಎಲ್ಲ ನೋಡಬೇಕು ಅಂತ ಅದನ್ನು ಸಹ ಎಲ್ಲನೂ ಇಡ್ತಾರೆ ಕಣಿಗೆ. ಆಮೇಲೆ ಪಂಚಾಂಗನೂ ಸಹ ಇಡ್ತಾರೆ. ನಾವಿಲ್ಲಿ ಪಂಚಾಂಗ ಇಟ್ಟಿಲ್ಲ, ಯಾಕಂದರೆ ಇಲ್ಲಿ ಇಲ್ಲ ಹೊಸ ಪಂಚಾಂಗ, ಅಂದರೆ ಈ ಇದರದ್ದು ಸಂವತ್ಸರದ್ದು ಪಂಚಾಂಗ ಇಲ್ಲ, ಹಾಗಾಗಿ ಇಟ್ಟಿಲ್ಲ ನಾವು. ಅದನ್ನು ಸಹ ಇಡ್ತಾರೆ. ಪಂಚಾಂಗ ಶ್ರವಣ ಎಲ್ಲ ಯುಗಾದಿ ದಿನ ಹೇಗೆ ಮಾಡ್ತಾರೆ ನೋಡಿ, ಅದೇ ಥರ ವಿಷು ದಿನಾನೂ ಸಹ ಪಂಚಾಂಗ ಶ್ರವಣ ಅಂತೆಲ್ಲ ಇರುತ್ತೆ, ಹೊಸ ಪಂಚಾಂಗ ಓದೋದು ಅಂತ ಎಲ್ಲ. ಹಾಗೆಯೇ ಈ ಕಣಿ ಇಡೋದು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಆಯಿತಾ. ಅದಕ್ಕೆ ಹಾಗೇನೇ ಆಗಬೇಕು ಹೀಗೇನೆ ಆಗಬೇಕು ಅಂತ ಏನೂ ಇಲ್ಲ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಇಡ್ತಾರೆ. ನಾವು ಕೆಲವರೆಲ್ಲ ಈ ಕೆಲವು ಮನೆಗಳಲ್ಲಿ ಉರುಳಿ ಅಂತ ಗೊತ್ತಿರ್ಬೋದು ನಿಮಗೆ, ಅದು ಕಂಚಿದ್ದು ಅನಿಸುತ್ತೆ ಮೋಸ್ಟ್ಲಿ. ಅದು ಒಂದು ರೌಂಡಿದ್ದು ಪಾತ್ರ, ಅದರಲ್ಲಿ ಅಕ್ಕಿ ಹಿಟ್ಟು, ತರಕಾರಿ, ಫ್ರೂಟ್ಸ್ ಎಲ್ಲ ಅದರಲ್ಲೇ ಇಟ್ಟು ಕಣಿ ಇಡ್ತಾರೆ. ಅದು ಇಲ್ಲದೆ ಇರೋರು ಹೇಗೂ ಆಗುತ್ತೆ. ಒಟ್ಟಿನಲ್ಲಿ ಏನು ಇದರ ಕಾನ್ಸೆಪ್ಟು ಅಂದರೆ, ವರ್ಷದ ಮೊದಲ ದಿನ ದೇವ್ರ ಹತ್ರ ನಾವು ಬೇಡ್ಕೊಳ್ಳೋದು, ಈ ವರ್ಷ ಚೆನ್ನಾಗಿರ್ಲಪ್ಪ ಅಂತ, ಸುಖ ಶಾಂತಿ ನೆಮ್ಮದಿ ಸಂತೋಷ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡು ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋದು ಅಷ್ಟೇ ಇದರ ಈ ಹಬ್ಬದ ಕಾನ್ಸೆಪ್ಟು. ಆ ಎಲ್ಲ ಹಬ್ಬನೂ ಅಷ್ಟೇ ಅಲ್ವಾ, ದೇವರನ್ನು ಪೂಜೆ ಮಾಡಿಯೇ ಶುರು ಮಾಡ್ತೀವಿ ನಾವು, ಇದು ಸಹ ಅಷ್ಟೇ. ಹಾಗೆ ಅದೇ ಆಗಲೇ ಹೇಳಿರೋ ಥರ ಒಂದೊಂದು ಮನೇಲಿ ಒಂದೊಂದು ಥರ ಕಣಿ ಇಡ್ತಾರೆ, ಎಲ್ಲನೂ ಒಂದೇ ಥರ ಅಂತ ಇರಲ್ಲ. ಬಟ್ ಅದರಲ್ಲಿ ಕೆಲವೊಂದೊಂದು ಸೇಮ್ ಇರುತ್ತೆ ಅಷ್ಟೇ. ಇನ್ನು ಇದರಲ್ಲಿ ಮೇಯ್ನ್ ಏನು ಅಂದರೆ ಕನ್ನಡಿ ಒಂದು ಇಡ್ತಾರೆ, ನಾನು ಆವಾಗಲೇ ಹೇಳಿದೆ ವಾಲ್ ಕನ್ನಡಿ ಅಂತ. ಆಮೇಲೆ ವಿಷು ಹೂವು ಒಂದಿರುತ್ತೆ, ಎಲ್ಲೋ ಒಂದು ಹಳದಿ ಕಲರ್ ಇದು, ಅದು ಈ ಟೈಮಲ್ಲೇ ಅರಳೋದು ಅಂತೆ. ಕೃಷ್ಣನಿಗೆ ತುಂಬ ಪ್ರಿಯವಾದಂತಹ ಹೂವು ವಿಷು ಹೂವು ಅಂತ. ಅದು ಇಟ್ಟರೆ ಅದೂ ಶ್ರೇಷ್ಠನೇ. ಕೆಲವು ಕಡೆ ಅದು ಸಿಗಲ್ಲ, ಸಿಗದೇ ಇದ್ದವರು ಮಾಮೂಲಿ ಹೂವನ್ನೇ ಏನು ಹೂವಿರುತ್ತೋ ತಂದಿರ್ತಾರೋ ಅಥವಾ ಮನೇಲಿ ಏನಾಗಿರುತ್ತೋ ಅದನ್ನು ಇಡ್ತಾರೆ. ಆಮೇಲೆ ನಾನು ಆಗಲೇ ಹೇಳಿದೆ, ಕೆಲವರು ಅಕ್ಕಿ ಇಡ್ತಾರೆ, ಪಂಚಾಂಗ ಎಲ್ಲ ಇಡ್ತಾರೆ, ಈ ಥರ ಎಲ್ಲ ಅವರವರ ಶಕ್ತಿಯ ಅನುಸಾರ ಅವರವರ ಅನುಕೂಲಕ್ಕೆ ತಕ್ಕಂತೆ ಕಣಿನ ಇಟ್ಟು ದೇವರಿಗೆ ಪೂಜೆ ಮಾಡ್ತಾರೆ. ಹಾಗೆಯೇ ನಾನು ಇಲ್ಲಿ ನಮ್ಮ ಮನೇಲಿ ಇಟ್ಟಿರೋ ಕಣಿನ ನಾನು ಆವಾಗಲೇ ತೋರಿಸ್ದೆ ಅಲ್ವಾ, ಆ ಥರ ಸಿಂಪಲಾಗಿ ಇಟ್ಟಿದ್ದೀವಿ ನಾವು. ಹಳ್ಳಿನಲ್ಲಿದ್ದವರೆಲ್ಲಾದರೆ ಓಕೆ, ಏನೇನೋ ಬೆಳೆದಿರ್ತಾರೆ ಅದನ್ನೇ ಕಣಿ ಇಡ್ತಾರೆ. ಬಟ್ ನಮಗೆ ಇಲ್ಲಿ ಬೆಂಗಳೂರಲ್ಲಿ ಸಿಟಿನಲ್ಲೆಲ್ಲ ಇರೋರಿಗೆಲ್ಲ ನಾವು ಏನು ಅಷ್ಟೊಂದು ಬೆಳೆಯೋಕ್ಕಾಗಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಅಂಗಡಿಯಿಂದಲೇ ತರ್ತೀವಿ, ದೇವರಿಗೆ ಇಡ್ತೀವಿ ಅಷ್ಟೇ. ಸೊ ಇದಿಷ್ಟು ವಿಷು ಹಬ್ಬದ ಬಗ್ಗೆ ನನಗೆ ಗೊತ್ತಿರುವಂಥದ್ದು. ಹಾಗೆಯೇ ಈ ಕ್ಷಣಕ್ಕೆ ನನಗೆ ನೆನಪಿಗೆ ಬರುವಂಥದ್ದು ಇವಿಷ್ಟು. ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ನಾನು, ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ. ಹಾಗೆಯೇ ಕೆಲವೊಂದಿಷ್ಟು ಹಬ್ಬದ ಅಡುಗೆಗಳನ್ನು ನಾನು ಮಾಡಿದ್ದೀನಿ ಆಲ್ರೆಡಿ, ಅದನ್ನು ತೋರಿಸ್ತೀನಿ ನಿಮಗೆ.
ಅನ್ನ ಇದು ಇದು ಹೆಸರು ಬೇಳೆದು ಕೋಸಂಬರಿ, ಬೆಂಡೆಕಾಯಿ ಪಲ್ಯ, ಸಾರು, ಸಾಂಬಾರು, ಮಾವಿನ ಹಣ್ಣಿದ್ದು ರಸಾಯನ. ಹಾಗೇನೆ ಇದನ್ನ ರಸಾಯನನ ನಾವು ಅವಲಕ್ಕಿಗೆ ಹಾಕೊಂಡು ತಿಂತೀವಿ, ಹಾಗಾಗಿ ಅವಲಕ್ಕಿನೂ ಇಟ್ಟಿದ್ದೀನಿ ಇಲ್ಲಿ. ಆಮೇಲೆ ಲಾಸ್ಟಿಗೆ ಮೊಸರು, ಇವಿಷ್ಟು.
ಹಾಯ್ ಪಣ.
ಹಾಯ್.
ಹ್ಯಾಪಿ ವಿಶು ಪಣ.
ಹ್ಯಾಪಿ ವಿಷು.
ಅವಳು ಸೂತು ಪಣ ಸೀದಾ.
Happy Vishu.
Okay, ನಾನು ರೂಮಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ಈ ಕಡೆಗೆ ಬಂದು, ಯಾಕಂದರೆ ಇವನ ಬೊಬ್ಬೆನಲ್ಲಿ ಏನು ಕೇಳಿಸಲ್ಲ, ಅದಕ್ಕಾಗಿ ನಾನು ಬಾಗ ಏಯ್ ಶ್ರೇಯಾಂಕು, ಹಾಗಾಗಿ ನಾನು ಈ ಕಡೆ ರೂಮಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೆ. ಇವಾಗ ಬಾಗಿಲು ಬಡಿತಾ ಇದ್ದಾನೆ ಆವಾಗಿಂದ. ಓಕೆ, ಇದು ಇವತ್ತಿನ ವಿಷು ಹಬ್ಬದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಮತ್ತೊಮ್ಮೆ ಎಲ್ಲರಿಗೂ ವಿಷು ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಹೆಚ್ಚೆಚ್ಚು ಖುಷಿ, ಸಂತೋಷ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಸಹ ಭಗವಂತ ಕರುಣಿಸಲಿ ಅಂತ ನಾನು ಹಾರೈಸ್ತೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye and keep supporting.